ಆ ಇಮುತ್ತ್ಯನ ಸುದ್ದಿ ಹೇಳ್ಯನ ಎಪ್ಪತ್ತು ವರ್ಷದ ಹಂಗೆ ಅದ್ರದಾಗ ಅದು ಬೇರೆ ಐತೆ ಅದು ಎಪ್ಪತ್ತು ವರ್ಷ ಅದು ಸ್ವತಃ ಒಪ್ಕೊಂಡಿದೀನಿ ನೀನು ಹಾಂ ನನಗೆ ಎಪ್ಪತ್ತೊಂದು ವರ್ಷ ಆಗ್ಯಾವ ರೀ ಹೇಳಿ ಅವನ ಒಪ್ಕೊಂಡಾನ ಆಯಿ ಮುತ್ತ್ಯನ ಸಿಗ್ನಲ್ ಬಾಳ ಬಾರಿ ಇರ್ತಾವ್ರಿಪ್ಪ ಅಂತವೆ ಅದು ಆಗಾವತ್ ತಿಳಿದೈತಿ ನೋಡೋ ಮಂದಿ ಸಿಗ್ನಲ್ ಅಂದರು ಹುಷಾರ್ ಆಗ್ತಾರೆ ಹಾಂ ಯಾಕಂದ್ರೆ ಎಪ್ಪತ್ತು ವರ್ಷದ ಒಂದು ಇತ್ತು

ಮಾಡ್ತಾರೆ ಗಪ್ಪ ಬಾರಿಸೋದು ಕುಳು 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 ಹಚ್ಚೇರಿ ಹಾಂ ಎಲ್ಲವನ್ನು ಕುಡ್ದಾಗ ಚೌಡಿಕೆ ಬಾರಿಸದಂಗೆ ಭಾಳ ಭಾಳ ಹೇಳತ್ತೇರಿಪ್ಪ ಅದೇನೋ ಸುಮ್ಮ ಸ್ವಾಭಾವಿಕ ನಮ್ಮ ಹಿರೇಬೇವನೂರವ್ರು ಒಂದು ಅಗದ ಮಾಡಿದ್ರು ಕಮಿಟಿ ಇವತ್ತಿದ್ದ ಬಂದು ಒಂದು ಸಾವಿರದ ಒಂದು ರೂಪಾಯಿ ಕೊಟ್ಟರು ನಮಗೆ ಅದನ್ನು ಕಣ್ಣಾಗ ನೋಡೋದಾಗ ಹೊತ್ತು ನೋಡಿ ಮುತ್ತಿಯಾಗ ಬೆಂಕಿ ಹತ್ತಿದ ಒಳಗೆ ಬಗ್ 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 ಯಾನ್ ನೋಡಿ ಕೊಟ್ಟರು ಈಕಿನ ಯಾನ್ ನೋಡಿ ಕೊಟ್ಟರು ಈಕೆ ಯಾಕೆ ಕೊಟ್ಟರು ಅದು ಯಾಕೆ ಕೊಟ್ಟರೆ ಹೇಳ್ತಾನ ಕೇಳಿನಾಗ ಇದ ಹಿರೇಬೇವನೂರ ಗ್ರಾಮದೊಳಗೆ ನಮ್ಮ ಕಾರ್ಯಕ್ರಮ ಇಟ್ಟುಕೊಂಡಿದ್ರು ಕಾರ್ಯಕ್ರಮ ಇಟ್ಟುಕೊಂಡಾಗ ಅವರು ಊರಿಗೆ ಹೋಗಿದ್ದೀವಿ ನಾವು ಅದ ಬಸ್ಸಿನ ಒಳಗಿಂದ ಇಳುದು ನಿತ್ಯ ಊರಾಗ ಯಾರೋ ಗೌಡರು ತೀರ್ಕೊಂಡಾರ ಸುದ್ದಿ ಬತ್ತು ಊರಾಗ ಯಾರೋ ಹಿರಿಯ ಮನುಷ್ಯರು ತೀರ್ಕೊಂಡಾರ ಊರಾಗ ಸುದ್ದಿ ಬತ್ತು ಅವ್ರಿಗೆ ವಿಚಾರ ಬಿದ್ದಿತ್ತು ಹಿರೇಬೇವನೂರವ್ರಿಗೆ ಇನ್ನ ಅಲ್ಲೇ ಬಿಜಾಪುರದಾಗಿದ್ದಳಂದ್ರ ಸುದ್ದಿ ತಿಳಿಸಿದ್ರೆ ಕಡೆ ಹೋಗ್ತಿದ್ಳು ಅಲ್ಲಿ ಹಿಡಿದ ಮಗಳು ಇಲ್ಲಿ ತನಕ ಬಂದಳು ಹಾಡ್ರೂ ಬತ್ತು ಹಾಡ್ಲಿಕ್ಕೋ ಬತ್ತು ತಂಗಿ ನಿನಗ ಎಟ್ ರೊಕ್ಕ ಕೊಡುನು ಯಾವ ಮತ್ತ ನಮ್ಮೂರ ತಕ ಬಂದದಿ ನಮ್ಮೂರಾಗ ಕೇಡತಿ ನಮ್ಮೂರ ತಕ ನೀ ಬಂದಿ ಅಂದ್ರೆ ನೀ ಎಟ್ಟು ಕೇಳ್ತಿ ಎಟ್ ರೊಕ್ಕ ಕೊಡ್ತಿವಂದ್ರು ಬರೇ ಒಂದ ಒಂದ್ ಮಾತು ಹೇಳಿದೀನಿ ಅವ್ರಿಗೆ ನೋಡು ಇದು ನನ್ನ ಮನೆಯಾಗಿದ್ರು ನಾನು ಬಿಡ್ತಿದ್ನಿ ನಿಮ್ಮ ಆಗೈತಿ ಅಂದ್ರೆ ನನ್ನ ಊರು ಬೇರೆ ಅಲ್ಲ ನಿಮ್ಮ ಊರು ಬೇರೆ ಅಲ್ಲ ಕೆಟ್ಟದ್ದು ಎಲ್ಲರಿಗೆ ಕೆಟ್ಟಾಗೈತಿ ಅಂದ್ರೆ ಎಲ್ಲರಿಗೆ ಕೆಟ್ಟ ಐತಿದು ನನಗೆ ನೀವು ಒಂದು ರೂಪಾಯಿ ಕೊಡಬೇಡ್ರಿಪ್ಪ ಹೋಗ್ತ ನನ್ನ ಊರಿಗೆ ನಾವು ಹೇಳಿದ ಬಳಕ ಭಿ ಎಂಟೆಂಟು ಸಾವಿರ ರೂಪಾಯಿ ಪಗಾರ ಕೊಟ್ಟಿದ್ರು ಅವ್ರು ನಮಗೆ ಏನೋ ಹಾಡ್ಲಿಕ್ಕುನು ನಮ್ಮ ಮಗಳು ನಮ್ಮ ಮನೆ ತಕ್ಕ ಬಂದ ಊರು ತಕ್ಕ ಬಂದ ಏನೋ ಒಂದು ಎಂಟು ಸಾವಿರ ಕೊಟ್ಟರು ಕಮ್ಮಿ ಆಗೈತಿ ಅಂತ ಹೇಳಿ ಅನ್ನಲದನ ಕೈ ಮುಚ್ಚಿ ರೊಕ್ಕ ಓದಳಲ್ಲ ಒಂದು ಮಾತ್ರ ನಮಗೆ ತಿಸ್ರಿ ಮಾತಾಡ್ಲಿಲ್ಲ ಅಂತ ಹೇಳಿ ಇಟ್ಟು ಇಂಥ ಸ್ವಭಾವದ ಕಳೆ ತಿಳ್ಕೊಂಡೆ ತಿಳ್ಕೊಂಡ ಇಲ್ಲಿ ತನಕ ಬಂದು ಒಂದು ಸಾವಿರ ರೂಪಾಯಿವ್ರ ನಮಗೆ ಬಕ್ಷಿಸ್ ಕೊಟ್ರು ಇದು ಒಳಗಿಂದ ಗುಂಟೇನೋ ಗೊತ್ತಿಲ್ಲ ಸುಳ್ಳು ಅದರಲ್ಲ ಕತ್ತದ ಹೊದರ್ಲ ಒಂದ ಮಾತು ಹೇಳ ಸುಮ್ಮ ಕೈಲೇ ಆಗ್ಲಿಕ್ಕೆ ಮೈಯೆಲ್ಲ ಹರ್ಕೊಂಡಿರ್ತ

இது பூரான பண்டித்து கம்மி கௌந்தி பண்டித்து ஜாஸ்தி கத்தி கத்தி சங்கட கூட கத்தி அவத்தி ஏன் இது வெளக்கண்ண ನೀವ ಹೆಣ್ಣು ಬೆಳಸ್ರಲ್ಲ ಹೆಣಗುಂಡ್ ಹೆಣ್ಣು ಅಂತ ಹೇಳಿದವ ಕರೆ ಕರೆ ಭಾಗವಾಜ ಬಾಗುವ ಮಾಡಿ ಹೇಳತೇ ನೀ ದೇವ್ರ ಜಾತ್ರೆಗ ನೀ ಒಟ್ಟಾಗ ಗಂಡ ಹಾಡಿದ್ಯಾ ನಂಗ ಹೆಣ್ಣು ಹಾಡಿದಿ ನೀನು ಹಾಡಿದೀನಿ ತುಂಬ ಹತ್ತು ವರ್ಷ ಹೆಣ್ಣು ಹಾಡಿದಿ ಹೆಣ್ಣು ಹಾಡಿ ಈಗ ಬಂದದಿ ಗಂಡ ಬೆಳಸಲಾಕ ಮತ್ ಅವಾಗ ನೀ ಹೆಣ್ಣು ಗುಂಡೆ ಇದನ್ ಪಕ್ಕ ಚಕೆ ಇದ ನಮಗೆ ಬರಂಗಿಲ್ಲ ಅನ್ಸಿತು ಇಲ್ಲ ಇಲ್ಲ ಆ ಮತ್ತೆ ಹೆನಗೊಂಡಿ ಆದಿ ಅತಿ ಅಂದ್ರೆ ಹೋಗ್ತೇನೆ ಏನೋರು ತಗೊಂಡು ಒಂದ್ಗ ಅದ್ ಕೋಲೇಕ ತೋರಿಸ್ತಾರೆ ಮತ್ತೆ ಏನು ಹೇಳ್ತಾರೆ ಅವರ ಏನು ತ್ರೀ ತಾಯಿ ತಂದೆ ಆದನದಾಗಿ ಹೌದು ಪ್ರಾಯಕ ಬಂದ್ರೆ ಗಂಡನ ಆದನದಾಗಿ ಹೌದು ಮುಪ್ಪ ಬಂತಂದ್ರೆ ಬಂತು ಅಂದ್ರೆ ಮಕ್ಕಳು ಅದಕ್ಕೆ ನಿನಗೆ ಸ್ವತಂತ್ರ ಯಾವಾಗಿಲ್ಲ ಇಲ್ಲ ಸ್ವತಂತ್ರ ಇಲ್ಲ ನಾನು ನಿನಗೆ ಹೆಗಲು ಕೊಡ್ಲಾ ಕಾಲಿ ಪಟ್ ಕರದಿಲ್ಲ ಅಂತ ಹೇಳ್ತಾರೆ ಅವ್ರು ಅದ್ರ ಸುದ್ದಿ ಅದ್ರ ಸುದ್ದಿ ಬೇರೆ ಐತಿ ಹೆಂಗ ನೋಡುವ ತಾಯಿ ಒಳಗಿದ್ದಾಗ ತಾಯಿ ತಂದೆ ಹದ್ನೇದೊಳಗ ನಾ ಇದ್ದಾಗ ಸಣ್ಣ ಆಗಿದ್ದಾಗ ನಾನು ತಾಯಿ ತಂದೆ ಅದನಿ ನೀನು ಅದಿಯ ನೀನು ಅವಾಗ ತಾಯಿ ತಂದೆ ಹದ್ನೇದಾಗ ಇರ್ಬೇಕು ನೀನು ತಾಯಿ ತಂದೆ ಹದಿನೇದೊಳಗ ಇರಬೇಕು ಮದಿವೆ ಆದ ಒಳಗ ಗಂಡನ್ ಹದ್ನೇದೊಳಗ್ ನಾ ಇರ್ಬೇಕು ನನ್ನ ಹದಿನೇದೊಳಗ್ ನೀನು ಇರ್ಬೇಕ ಬರೇ ನೀನು ಅಂದ್ರೆ ಸಂಸಾರ ನಡಿಯಂಗಿಲ್ಲ ಅದು ಬರೇ ನೀನ ಅಂದ್ರೆ ಸಂಸಾರ ಆದಿತ್ತ ಇಬ್ರು ನೋಡಿಲಿ ನಾನ್ ಹದಿನೇದೊಳಗ್ ನೀನು ಇರ್ಬೇಕ ಇರ್ಲಿಕ್ಕಂದ್ರ ಗುಡಿಗೆ ಹುಡಿಗೋಗ್ತವ್ ಹಾಸಿಗೆ ಅದೇ ಗೊತ್ತಾಯ್ತು ನಾನು ಆದ್ನೇದಾಗ ನೀನು ಬೇಕಾ ನೀನ್ ಆದ್ನೇದಾಗ ನಾನು ನಾನು ಆದ್ನೇದಾಗ ನೀನು ಸಂಸಾರ ನಡೀಬೇಕು ನಡೀತಾವ ಇನ್ನ ಮುಪ್ಪಾವಸ್ತಿಗೆ ಮುಪ್ಪ ಮಕ್ಕಳ ಆದ್ನೇದೊಳಗೆ ಇರಬೇಕ ಅಂದ್ರ ಒಂದು ರೊಟ್ಟಿ ಸಿಗತತಿ ಮೂಲ ಅದು ಸಿಗಂಗಿಲ್ಲ ಸಿಗಂಗಿಲ್ಲ ಹಂಗೂ ಸ್ವತಂತ್ರ ಯಾವ ಐತಿ ಇಲ್ಲ ಇದನ್ನೆಲ್ಲಾ ಬಿಟ್ಟನಿಪ ಇನ್ನ ಗಂಡ ಭಾಳ ದೊಡ್ಡವ ಗಂಡನೇ ಗುರು ಗಂಡನೇ ಶ್ರೇಷ್ಠ ಗಂಡನೇ ದೊಡ್ಡವ ಗಂಡನ ಕಾಲು ಬೀಳ್ರಿ ಬಾಗಪ್ಪ ಜಾಗ ಪಕ್ಕ ಕನಸು ಬೀಳಾಕೈತಿ ಗಾಂಡ್ ಹೆಂಡತಿ ಕಾಲು ಬಿದ್ದಾನ ಧರ್ಮರಾಜ ಅತ್ ನಾವು ಇಲ್ಲ ಆಗಾವ ಬದ್ರು ಅತ್ತೇನ ಅಂಜಿಕೆ ಐತಿ ನಮ್ಮ ಶಿವನೋದಕ್ಕಿದಟ್ಟ ಕುತಾನೆ ಹಂಗೆ ನೋಡ್ರಿ ಜಾಮೀನು ಮ್ಯಾಗ ಬಿಡ್ಸು ಬಂದಂಗ್ ಮತ್ತೆ ಒಳಗೆ ಯಾಕ ಹೋರಿ ಬರ್ಲೈತೇನ ಕನಸಿನಾಗ ನಡೀರಿ ಸಣ್ಣ

உடக்கே நோடுவார <laughs> ಹಾಗೆ <laughs> ಿಯವ ಜಗದಾಂಬ ಜಗದಂಬಲೆಯವ ಜಗದಂಬಲೆಯವ ಜಗದಂಬ ಮತ್ತೇನು ಹೇಳುತ್ತೇನಿ ಏನು ಅಯ್ಯ ನಮಗ ಅಂತ ಹೇಳಿವಲ್ಲ ಒಮ್ಮೆ ಕುದರಿ ಕತೆ ಹೇಳ್ತಾನ ಕತ್ತಿ ಕತ್ತಿ ಹೇಳ್ತಾನ ಮತ್ತು ಎಲ್ಲ ರೈತನು ಶಾಣೆ ಆಗ್ರಿ ಆತ ಹೇಳಿ ಕುದುರಿ ಕತಿ ಹೇಳತ್ತೇನು ಹಾಂ ಹಾಂ ಅದೇ ಇಲ್ಲಿ ಸ್ವಾಮಿಗಳು ಕುದುರಿ ಪೂಜಾರ್ ತಗೊಂಡತ್ತು ಹಾಂ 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 ಚಲೋ ಐತೈತೇಳಿ ತಗೊಂಡತ ಮ್ಯಾಲ ಕತ್ತು ಹೊಡದ್ರುಪ್ಲೆ ಹೌದು ಹೌದು ಕಣಕ್ಕೆ ಹೋತತ್ ಅದು ಹೌದು ಅದಕ್ಕೆ ಕಣದಾಗಿಂದ ರೈತರಿಗೆ ಗಾಬರಿ ಆದ್ರ ಹೌದ್ರಿ ಎಪ್ಪ ಪೋಜಾರ್ ಸಾಹೇಬ್ರ ಈ ಕಡೆಯಕ್ ಬಂದ್ರಿ ನಾನಾ ಬಂದಿಲ್ಲಪ್ಪ ಈ ಕುದು ಚಕೊಂಡ್ ಬಂದೈತಿ ನಾನು ಅದಕ್ಕೆ ಬಂದ ನೀವೇನ ಗಾಬರಿ ಆಗ್ಬೇಡ್ರಿ ಈ ಮಸೀಮಿನಾಳ ಹಂತದೈತಿ ಅಂತ ಹೇಳ್ತಾನ ಮಸಿಬಿನಾಳ ಕುದುರಿ ಇದ ಕಣಕ್ ಚಕೊಂಡು ಹೋಗಲ ಹತ್ತೈತಿ ಅಂತ ಹೇಳ್ತಾರ ಮಗಪಣ್ಣ ಹೇಳ ಕುದುರ ಸು ದಿನ ಗೊತ್ತಿಲ್ಲರೀ ಅವ್ರಿಗೆ ಯಾಕ ಇವ್ನಂತಗದ ಮಾಡಿದ್ಯಪ್ಪ ಏನ್ ಮಾಡಿದ್ದ ಒಂದ ಕುದುರಿ ಮಾರ್ಲಕ್ ಹೋಗಿದ್ದ ತುಡುಗು ಮಾಡಿ ತಂದ ತುಡುಗ ಮಾಡಿ ತಂದಿದ್ದ ಕುದುರಿ ಮಾರ್ಲಕ್ ಹೋಗಿದ್ದ ಕುದುರಿ ಮಾರ್ಲಕ್ ಹೋಗಿದ್ದ ಬಾಜಾರದಾಗ ಬಾಜಾರದಾಗ ಕುದುರಿ ಮಾರ್ಲಾ ಹತ್ತಿದ್ದ ಕುದುರಿ ತಗೋಳಕ್ ಒಬ್ಬ ಬಂದಿದ್ದ ಬಂದಿದ್ದ ಕುದುರಿ ತಗೋಳಕ್ ಒಬ್ಬ ಬಂದಿದ್ದ ಬಂದ ಭಾಗವಜ ಕೇಳಿದವ ಏನತ್ ಹೇಳಿ ಎಟ್ಟಿದ್ರ ಕಿಮ್ಮತ್ತ ಎಟ್ಟು ಕುಡ್ತಿ ಎಟ್ಟಿದ್ರ ಕುದುರಿ ಕಿಮ್ಮತ್ತ ಅವಾಗ ಇವೇನ್ ಹೇಳ್ದ ಏನ್ ಹೇಳ್ದ ಏನ್ ಹೇಳ್ತಾನ್ರಿ ಒಂದ್ ಐವತ್ ಸಾವಿರ ರೂಪಾಯಿ ಹೇಳ್ದ ಐವತ್ ಸಾವಿರ ರೂಪಾಯಿ ಹೇಳ್ದ ಐವತ್ತು ಸಾವಿರ ಹೇಳ್ದ ಆತಳ ಜರ ತಿರುಗಾಡಿ ಬರ್ತಾನವ ರೊಕ್ಕ ಕೊಡ್ತಾನ ಕರೆ ನಾ ಕುದ್ರಿ ಚೆಕ್ ಮಾಡಿ ನೋಡ ಮ್ಯಾಲ ಕೂತಾನ ಹೌದಾ ರೊಕ್ಕ ಕೊಡ್ತಾನ ಕರೆ ಜರ ಮ್ಯಾಲ ಕೂತು ಕುದರಿ ಚೆಕ್ ಮಾಡಿ ನೋಡವ ಅಂದ್ರ ಓಡ್ಯಾಡ್ಸ್ಕೊಂಡು ಬರವ ಓಡ್ಯಾಡ್ಸ್ಕೊಂಡ್ ತಗೊಂಡ್ ಬರ್ತಾನ ಇವ್ ತಂದದ ತುಡುಗ ಮಾಡಿ ತಂದಿದ್ದ ಅವಂದ

ಹಹಾ ಹೊರೆ ಬರಲಿಲ್ಲ ಹೊರೆ ಇದು ಎರಡು ಬೂಟ್ ಹಿಡ್ಕೊಂಡು ನಿತ್ತಿತ್ರ ಕೈಯಾಗ ಇವನು ತುಡುಗ ಮಾಡಿ ತಂದಿದ ಇವನು ತಗೊಂಡ ತುಡುಗ ಅವ್ ಬೂಟ್ ಏನ ಹಾಕೊಂಡು ಬಂದಿದ್ರಲ್ಲ ಆ ಬೂಟ್ ಮಂದಿ ಮಂದಿದ್ದು ಮಾಂಗಳದಾಗಿನೋ ಹ ತುಡುಗ ಮಾಡಿ ತಂದಿದ ಹಹಾ ಅವನು ಇವನ ಕೊಟ್ಟ ಇವನು ಕುದರಿ ಅವನು ಕೈಯಗೆ ಹೋತು ಮತ್ತೆ ಬಂದ ಕೇಳ್ತಾನು ಕುದರಿ ಮತ್ತೆ ಹೋಗಿ ಬಂದ ಹೇಳಿ ಕುದರಿ ಎಟ್ಟು ಕೊಟ್ಟಿ ಕುದರಿ ಎಟ್ಟು ಕೊಟ್ರಿ

గన కాలి బీళ్ళ గండన దేవర గండన గురు గండన శ్రేష్ఠ ಗಂಡ ನಡ್ಕೋರಿ ಮತ್ತೆ ಹೇಳಿ ಕಲ್ಲಾಗಿ ಬಿದ್ದಾಳು ಯಾಕಂದ್ರ ಯಾವ ಯಾವ ಹೆಂಗ್ ಯಾವಕಿ ಬಂದಿಶೇರಿ ನೋವು ಎಲ್ಲಾ ನಮ್ಮ ಗಂಡ ದೇವರುಗಳು ಅಭಿಷ್ ಗಂಡನ ದೇವರು ಹೇಳಿ ನಡ್ಕೋರಿ ನೋಡ್ಕೋರಿ ಇರ್ಲಿ ಗಂಡ ಹೆಚ್ಚಿನವಾ ಗಂಡ ದೊಡ್ಡವ ಉಪ್ಪುಗೋಣ ಮೊದಲ ಅದೇನತ್ತಾರಲ್ಲ ಎಡದ್ ಕಾರ್ಯಕ್ರಮ ಮಾಡಿ ಮಾಡಿ ನಮೂಜರ ಸೂರ್ದಿ ಹೌದೌದ್ ನಾನು ಹಂಗ ಬಂದನ್ ಈಗ ನೀನು ಇನ್ ಮನೆಗೆ ಹಾ ಮನಿದಿನ್ ಹಂಗ ಬಂದಾ ನೀವು ಡೈರೆಕ್ಟ್ ಇಲ್ಲಿ ನೀನು ನೀನೆ ಚತ್ಯನ ಒಳಗೆ ಕಾರ್ಯಕ್ರಮ ಕೊಟ್ಟ ಹಾ ಮತ್ತೆ ಇಲ್ಲಿ ಬಂದು ವದರಲತ್ತಿದೀವಿ ಹೌದು ಅದಕ್ಕೆ ಮೊದಲು 2 ದಿವಸ ಬೇರೆ ಊರಗೆ ವದರಿ ಬಂದೀವಿ ಹೌದು ಕೊಟ್ಟಾಟಿಗೆ ವದರಿ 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 ಜರ ಸೂರು ದಿಪ್ ಹಿಡ್ದವು ಹಾ ಜರ ದೈವದವರು ಹೊಟ್ಟೆಯೊಳಗೆ ಹಾಕೋಬೇಕ ಅಂತ ಕಳ್ಕಳ್ವಿನಂತೆ ಆಯ್ತು ಹೊಟ್ಟೆಗ ಹಾಕೊಂಡರೆ ಲಾಸ್ಟ್ ಫಾಳಿನ ಸುಮ್ಮ ಒಂದ್ ಎರಡು ಎಡ ಏನ ಮಾತು ಹೇಳ್ಯಾರಲ್ಲ ಸ್ವಪ್ ಸ್ವಪ್ ಹೇಳಬೇಕಾಗೈತಿ ಏನಂತ ಹೇಳ್ಯಾರು ಗಾಂಡ ದೊಡ್ಡವ ಗಂಡನ ಕಾಲು ಬಿಳ್ರಿ ಗಂಡನೇ ಗುರು ಗಂಡನೇ ದೇವ್ರ ಈಗ ಒಟ್ಟ ಬರ್ ಕುಡುದಾಗಿ ಸುಮ್ಮ ಕುದಲ್ಲಿ ನನ್ನ ಪಳೆದಾಗವರ ಹಂಗಿಲ್ಲ ಈಗ ಹಂಗ ಗಂಡದ ಹೊಡ್ಡವ ತಮ್ಮ ಗಂಡ ಇದ್ರೆ ಇರ್ಬೇಕೆಂತವ ಮನ್ಯಾಗ ಒಂದು ಹುಚ್ಚ ಗಂಡ ಐತಿ ಅಂದ್ರ ಸೈತ ಮಾಡ್ಕೊಂಡ ಹೆಣತಿನ ಮತ್ತೆ ಮಗ ಕಣ್ಣು ಎತ್ತಿ ನೋಡಿದ್ರ ಹುಚ್ಚು ಗಾಂಡ ಅಂತ ಗಂಡ ಮೊದಲು ಮಾಡಿ ಕೇಳತೈತಿ ಯಾಕೋ ಮಗನ ನಾನ ಕಣ್ಣು ಎತ್ತಿ ನೋಡ್ಲಾಕತಿ ಅದ್ ಹುಚ್ಚಗಂಡ ಹುಚ್ಚಗ ಇದು ಶ್ಯಾನಿಯಾಗ ಇವ ಶಾಣೆ ಅಲ್ಲನ ಗಂಡ ಕೇಳ್ತಿತಿ. ಇದು ಶಾಣೆ ಗಂಡ. ಮೆಟ್ಟಿಗೆ ಮೆಟ್ಟಿಗಸ್ತ ನನ್ನ ತೇಳೆ ಯಾವ ಜಾಗ ಮೆಟ್ಟಿಗೆ ಹಚ್ಚಿ? ಯಾವ ಜಾಗದಾಗ? ಮಾಡ್ಕೊಂಡ ಹೆಳ್ತಿನಾ? ಹಾ ಮಾತು ಕೇಳಿ. ಮತ್ತೊಬ್ಬನ ಮಾತು ಕೇಳಿ ಮಾಡ್ಕೊಂಡ ಹೆಳ್ತಿನಾ? ಏನು ಮಾಡಿದನ? ಮತ್ತೊ ಒಬ್ಬ್ರ ಕೊಟ್ಟು ಕೂತದೆ ಭಾಗಪಜ್ಜೆ. ಇವ ಒಬ್ಬ ಗಂಡ. ಇವನೂ ಗಂಡ. ಗಂಡ ಗಂಡರೊಳಗ ಗಂಡ ಇವ ಗಂಡ ಬೇರೆ. ನಿವ ಗಂಡ ಜೋಗಪ್ಪನ ಬಾರದ ನಿದ್ದಂಗ ಇವ. ಹಾ ಜೋಗಪ್ಪನ ಬಾರದ ನೋಡ್ಲಾಕ ನೀಟರಿ ಒಳಗ ಹುರ್ನಿರ ಹಂಗಿಲ್ಲ ಅದೊಂದು ಬ್ಯಾರಿನ ಐತಿ ಕೌರವ್ರು ಪಾಂಡವರು ಪಗಡಿ ಆಟ ಆಡುವಾಗ ಏನ್ ಮಾಡ್ರು ಕೌರವ್ರ ಕೈಯಾಗ ಸೋಲ ಪಾಂಡವ್ರಿಗೆ ಪಾಂಡವ್ರ ಸೋತ್ರ ವಸ್ತ್ರ ವೈದ್ಯರ ಮುತ್ತ ರತ್ನ ಎಲ್ಲಾ ಕಳ್ಕೊಂಡ ಕೂತ್ರು ಎಲ್ಲಾ ರಾಜ ಎಲ್ಲಾ ಕಳ್ಕೊಂಡು ಕೂತಾಗ ದುರ್ಯೋಧನ ಧರ್ಮರಾಜ್ ಒಂದು ಮಾತು ಹೇಳ್ದ ಏನ್ ಹೇಳ್ತಾನು ಏ ಧರ್ಮ ಎಲ್ಲಾ ಕಳ್ಕೊಂಡನಿ ಎಲ್ಲಾ ಕಳ್ಕೊಂಡನಿ ಅಂತ ಹೇಳ್ತಿ ಒಂದು ಬೆಲೆ ಬಾಳು ವಸ್ತು ಐತಿ ಮನೆಯಾಗ ಒಂದು ರತ್ನ ಐತಿ ನಿನ್ ಮನ್ಯಾಗ ಏನಾಯ್ತಿಯೋ ದುರ್ಯೋಧನ ಹೇಳ ಧರ್ಮ ರಾಜ ಬೆಲೆ ಬಾಳು ವಸ್ತು ನಿನ್ನ ಹೇಣತೈತಿ ನಿನ್ನ ಮನೆಯಾಗ ನಿನ್ನ ಹೆಣ್ತಿನ ತಂದ ಹತ್ತು ಪಗಡಿ ಆಟದಾಗ ಮಾಡ್ಕೊಂಡ ಹೇಣತಿನ ಹಾ ಶಾನ್ಯಾ ಗಂಡಿದ್ದಿ ಹಾ ಮಾಡ್ಕೊಂಡ ಗಂಡ ಹೆರ್ತಿನ ಮೆಟ್ಟಿಗೆ ಹಸ್ತಾನಂದಿ ಹಾ ಮಾಡ್ಕೊಂಡ ಹೆರ್ತಿನ ತಂದ ಪಗಡಿ ಆಟದೊಳಗೆ ಹಚ್ಚಲಿಲ್ಲ ಹಚ್ಚಿಕೆ ಸೂತ ಮನಿಗೆ ಬಂದ ಮೊದಲ ಇರಿ ಇರಿ ಸೌಕ ಸೌಕ ಸಂತಾ ವರ್ಷ ಆಗೆ ಇತ್ತು ಅವಗೆ ವರ್ಷ ಆಗೆ ಇತ್ತು ಹಾ ಬಗೋ ಇರ್ಲಿ ಇರ್ಲಿ ಕೈ ಮುತ್ತೆನ ಸುದ್ದಿ ಹೇಳಾನ ಎಪ್ಪತ್ತು ವರ್ಷದ ಹಂಗಾ ಆದ್ರ ಬೇರೆ ಆಯ್ತ ಅದು ಹ ವರ್ಷ ಅದು ಸ್ವತಃ ಒಪ್ಕೊಂಡದಿ ನೀನು ಹ ನನಗೆ ಎಪ್ಪತ್ತೊಂದು ವರ್ಷ ಆಗಿವ ರೀತಿ ಹೇಳಿ ಅವನೆ ಒಪ್ಕೊಂಡನ ಆಯಿ ಮುತ್ಯನ ಸಿಗ್ನಲ್ ಬಾಳ ಬಾರಿ ಇರ್ತವರಿಪ್ಪ ಅವೇಂತವ ಅದು ಆಗವ ತಿಳ್ದದಿ ನೋಡಿ ಆಕಡೆ ಮಂದಿ ಸಿಗ್ನಲ್ ಅಂದ್ರೆ ಬಲೆ ಹುಸಾರ ಆಗತಾರ ಹ ಯಾಕಂದ್ರ 70 ವರ್ಷದ ಮುತ್ಯ ಇತ್ತು ಹ ಭಾಗಪ್ಪನಂತ ಅದು ಹ ಹ ಹ ಹೌದು 50 ವರ್ಷದ ಮುದಿಕ್ಕೆ ತಣ್ಣಂತ ಅದು ಇವತ್ತೂ ಎರಡು ಹತ್ರ ಸಿಗ್ನಲ್ ಬಾಳೆ ಬಾರಿ ಇದ್ರಿ ಹೆಂಗಿದ್ದು ನಮ್ಮ ಮನೆಯಾಗ ಮೂರ್ ಅಂಕಣ ಮನಿ ಐತಿ ಮನಿ ಹೊರಗಿನ ಕೋಲೆದಾಗ ಈ ಬಾಗಪ್ಪ ಮುತ್ಯ ಕೂತಿತ್ತು ಹೊರಗಿನ ಕೋಲೆ ಹೊರಗಿನ ಕೋಲೆದಾಗ ಬಾಗಪ್ಪ ಮುತ್ಯ ಅನ್ನಂತದ ಒಂದು ಅಜ್ಜ ಕೂತಿತ್ತು ಒಳಗಿನ ಕೋಲೆದಾಗ ಒಂದ್ ಆಯಿ ಕೂತಿತ್ತು ನಡಬಾರ್ಕ ಅನ್ನಂತದ ನಾ ಕೂತೀನ್ರಿ ನೀವ್ ಹೆಂಗ್ ಕೂತಾರ ನೋಡಿ ನಡಬಾರ್ಕ ಹಿಂಗ ಹಿಂಗ ನಡಬರ್ಕ ನಾ ಕೂತೀನಿ ಒಮ್ಮೆ ಮುತ್ಯ ನೋಡ್ತಿದ್ನಿ ಒಮ್ಮೆ ಆಯಿ ನೋಡ್ತಿದ್ನಿ ನಾನು ಬಿ ಹೋ ಸಿಗ್ನಲ್ ಆಟ ಬಾರಿ ಮಾಡ್ಲಾತ್ತಿದ್ದೋ ಯಾಡಕು ಕುತ್ಕೊಂಡು ಹೆಂಗ್ ಕೊತ್ತಿದ್ದೋ ಇದು ಆಯಿ ಗೋಣ ಹೆಂಗ್ ಮಾಡ್ತಿತ್ತೆ ಒಳಕು ತಕೊಂಡ್ ಕೊನೆದಾಗ ಹ ಹ ನೀವು ಉಷರಗನೋ ಡಾಕರು ಗೋಣ ಹಿಂಗ ಮಾಡ್ತಿತ್ತು ಈ ಬಾಗಾಪದಂದ ಹ ಎಲ್ಲ ಮುಗದೆ ಸಂಚೆ ನಾ ನಡವರ ಕುತ್ತಿ ನಾ ಸುಮ್ಮ ಕುಂಡ್ರಲಿಲ್ಲ ಯಾಕಾ ನಾನು ಏ ಅಾಯಿ ನಿಂದ್ರೆ ಗೋಣ ಹಿಂಗ ಮಾಡ್ತೈತಿ ಮುತ್ಯ ಅಂದ್ರೆ ಹಿಂಗ ಮಾಡ್ತೈತಿ ಇವ್ ಏನಿದ್ರು ಸಿಗ್ನಲ್ ಅನ್ನೇ ಹೈಕಂದಳು ಹರಿ ಇದ್ದಾಗ ಮುದೋಡ್ಯ ಬಾಳ ಜಿಗದಿತ್ತು ನನ್ನ ಮ್ಯಾಲ ಬಾತ್ ಈಗ ಬಾತ್ ಹೇಳತ್ತೇಳಿ ಹಿಂಗ್ ಹಿಂಗ್ ಮಾಡ್ತುನು ನನ್ ಏನೂ ಉಳಿದಿಲ್ಲ ನಾವು ಹಾಲತ್ತೈತಿ ನೋಡ ಮುದುಕಿಗೊಂಡ ಇವಂದ್ ಹಿಂಗ್ ಮಾಡ್ತಿತ್ತು ಇವಂದ್ ಹಿಂಗ್ ಮಾಡ್ತಿತ್ತು ಎಪ್ಪತ್ತು ವರ್ಷ ಆಗ್ಬೇಕು ಗಪ್ಪ ಕೆಲಸಿಲ್ಲ ಕುಳ್ಳಿ ಸನ ಕ್ವಾದಿ ಅಂದ್ರೆ ನೀನು ಕುಳ್ಳು ಹೋಗಿ ಹಾಳಕ ಬೀಳ್ತಾವ ಆದಿಶಕ್ತಿ ಅವತಾರದ ಹಾಡದೈತಿ ಭೂಮಿ ತಾಯಿ ಅವತಾರ ಐತಿ ಅದರದ ಎಂಟು ಎತ್ತಿನ ಗಳೆ ಇದ್ದು ಮೊದಲ ಭೂಮಿ ತಾಯಿ ಒಳಗ ಇಲ್ಲಿ ಮೊದಲ ಎಂಟು ಎತ್ತಿನ ಗಳೆ ಆಮ್ಯಾಗ ನಾಲ್ಕು ಎತ್ತಿನ ಗಳೆ ಹಿಂದಾಗಡೆ ಎರಡು ಎತ್ತಿನ ಗಳೇ ಅವು ಎಲ್ಲ ಹೋಗ್ಯಾವ ಹಾಕ ಹೊಡ್ಕೊಂಡು ಹೋಗ್ಯಾವ ಈ ಭೂಮಿಯಾಗ ಹಾಳೆ ಬಂದ ಇಂಜಿನ್ ಮೇಗಿನ ಟ್ರ್ಯಾಕ್ಟರ್ ಹಚ್ಚಾರ ಒಳಗ ಈಗ ಮಿಷಿನ್ ಚಾಲು ಆಗ್ಯಾವ ತಕ ನೀಂಜನ್ ಹೊರಗ ಕೆಲಸ ಆಗಿಲ್ಲ ಅದಕ್ಕೆ ಹೆಂಗ ಆಗೈತ್ರಿ ಬಾಗಪ್ಪ ಜಾಗ ಕಣ್ಣಾಗ ಹಾಳ ಬೆಳಾಂಟ್ಲ ಎಲೆ ಉದ್ಕೊತಾರತ್ ನೋಡ್ರಿಂಗ್ ಮಾಡ್ಲತ್ತಿರಿಗದ హంగిరీ గండ్ బాళ దొడ్డవ గండ్ బాళ దొడ్డవ అందీ గ దొడ్డవంద్ర మి పగడి ఆటబారమ్య దుష్ట దుశ్శాస ద్రౌపద దేవి శీరీష్ండ్రీ ఐదు మంది యార్ నకుల సహదేవ భీమ ధర్మ అర్జున ఐదు మంది గాండ్ర చరి ಯಾವ ಒಬನೆತೆ ಮಾಡ್ಕೊಂಡು ಹೆಂಡತಿ ಸೀರಿ ಜಗಳಕ್ಕೆ ಹತ್ತಾನಾ ಯಾಕೋ ಮಗನ ನಾನು ಹೆಂಡತಿ ಸೀರಿ ಜಗತ್ತ ಒಬ್ಬರೇ ಮಗ ಹೋಗಿ ಬಿಡಿಸಿಕೊಂಡು ಬಂದ್ರೆನಾ ಹಂಗ ಬಿಡಿಸೋಲಕ್ಕೆ ಬರಂಗಿಲ್ಲ ಯಾಕ್ರಿ ಅವಾಗ ಆಂದ್ರೆ ಅಂತಿದ್ರು ಆಕಿನ ಬಿಡ್ತಿದ್ದ ಇವ್ರಿಗೆ ಹತ್ತು ಆಕಿನ ಜಗದ್ ಬಿಟ್ಟು ಇವರ ಜಗತಿದ್ರು ತಿರಿ ಇಲ್ಲಾದ್ರು ಕಮಿಯಾದಿ ಹಾ ಕೊಳ್ಳಾಗ ತಾಳಿ ಇರಬೇಕು ಕಾಲಾಗ ಕಾಲುಂಗ್ರ ಇರಬೇಕು ಗಣಿ ಮೇಲೆ ಕೋಕು ಮೇರಬೇಕು ಕೈಯಾಗ ಬಳಿ ಇರ್ಬೇಕು ಎಲ್ಲ ಇರಬೇಕು ಇವೆಲ್ಲ ಇದ್ರುನಾ ನಿನಗ ಐತಿ ಇವೆಲ್ಲ ಬೇಕ ಮೊದಲು ಇವೆಲ್ಲ ಇಟ್ಟಂತ ಮಾಲಕನ ನಾ ಅದನಿ ಗಾಂಡನ ಮಾಡ್ಕೋಬೇಕು ಗಾಂಡನ ಮಾಡ್ಕೊಂಡ್ರೆ ಅಷ್ಟೇ ಮುಕ್ತಿ ಆಗ್ತೈತಿ ಅಂದಿ ಬಾಗಪ್ಪ ಜ ರಾಮಾಯಣಿ ಒಳಗ ಬೇರೆ ಹೇಳ್ತೈತಿ ಶಬರಿಗೆ ಲಗ್ನ ಆಗಿಲ್ಲ ಆಕಿಗ ಯಾವ ತಾಳಿ ಕಟ್ಟಿಲ್ಲ ಇಲ್ಲ ಯಾವ ಕಾಲುಂಗ್ರ ಹಾಕಿಲ್ಲ ಯಾವ ಬಳಿ ಹಾಕಿಲ್ಲ ಯಾವ ಇಲ್ಲ ಇಲ್ಲ ಗಂಡನ ಬೇರೆ ಗುರುನ ಬೇರೆ ದೇವರ ಬೇರೆ ಗುರುನ ಬೇರೆ ಲಿಂಗ ಬೇರೆ ಪಾದ ಬೇರೆ ಪಾದದ ಬೇರೆ ಪ್ರಸಾದ ಬೇರೆ ಎಲ್ಲ ಬೇರೆ ಐತಿ ಾವ ಯಾವ ಹಂಗ ಗಂಡನ ಮಾಡಿಕೊಳ್ಳಲ್ದ ಮುಕ್ತಿ ಗಂಡಾಳ ನನ್ನ ತಾಯಿ ಶಬರಿ ಇಲ್ಲಿ ಪರಕ್ ಬಿದ್ರಿ ಮೈನ ಅಪ್ಪ ದೊಡ್ಡವ ಎದ್ರಾಗ ದೊಡ್ಡವ ಎದ್ರಾಗ ದೊಡ್ಡವನಿ ಅಪ್ಪ ಅಪ್ಪನದಾಗದಂತೂ ಮುಗ್ದಾಗ ಹೋಗೈತಿ ಯಾವ ರಾಯಬಾಗ ತಾಲೂಕ ಹಂದಿಗುಂದಕ್ಕೆ ಕಾರ್ಯಕ್ರಮ ಇಂದ ಎನಿ ಕಂಡೀಷನ್ ಹಂದಿಗುಂದ ಕಾರ್ಯಕ್ರಮಕ್ಕೆ ಹೋಗಬೇಕ ಇಲ್ಲಿ ಟೈಮ್ ಬಾಳ ಹಿಡಿತದ್ರೆ ನಮಗ ಅದಕ್ಕೆಪ್ಪ ಎಟ್ಟೆಟ್ಟ ಕೇಳ್ಯಾರ ನೋಡ ಅಟ್ಟು ಹೇಳಬೇಕಾಗೈತಿ ಏನ ಹಣಮ ದೇವ್ರ ದೊಡ್ಡಮ್ಮ ವಿಠಲ ದೇವ್ರ ದೊಡ್ಡಮ್ಮ ಸುಮ್ಮ ಒಂದ್ ಎರಡ್ ಲೈನ್ ಚುಟ್ಕಿ ಪದ್ಯದೊಳಗೆ ಹೇಳಿ